ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತದೆ, ಕತ್ತಲಲ್ಲಿ ಇದ್ದ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು ಎಂಬುದಾಗಿ. ವಾಕ್ಯವು ಹೇಳುತ್ತದೆ, ಆ ಬೆಳಕು ಯೇಸು ಕ್ರಿಸ್ತನೇ ಆಗಿದ್ದಾನೆ ಎಂಬುದಾಗಿ. ಕತ್ತಲೆಯಲ್ಲಿರುವ ಹೃದಯಗಳಲ್ಲಿ ಯೇಸುವಿನ ಬೆಳಕು ಹೊಳೆದಾಗ ಆ ದೇವರನ್ನು ಕಾಣುವಂತೆ, ಅಥವಾ ದೇವರು ಮನುಷ್ಯನಾಗಿ ಮನುಷ್ಯನಿಗಾಗಿ ಏನೆಲ್ಲ ಮಾಡಿಟ್ಟಿದ್ದಾನೆ, ದೇವರ ಪ್ರೀತಿ ಏನು, ದೇವರ ಕರುಣೆ ಏನು, ದೇವರು ಒಬ್ಬನನ್ನು ರಕ್ಷಿಸುವ ಆತನ ಕಾರ್ಯಗಳು ಯಾವ ರೀತಿಯಲ್ಲಿ ಇದೆ ಎಂಬುದಾಗಿ ಪವಿತ್ರಾತ್ಮನು ನಮಗೆ ತೋರಿಸಿಕೊಡುವನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ತನ್ನ ಒಬ್ಬನೇ ಮಗನಾದ ಯೇಸುವನ್ನು ಈ ಲೋಕಕ್ಕೆ ಆತನು ಕಳುಹಿಸಿಕೊಟ್ಟನು. ಆತನ ಆ ಒಂದು ಜನನದ ಮೂಲಕ ನಮಗೊಂದು ನಿರೀಕ್ಷೆ ಉಂಟಾಗಿದೆ. ಆ ಯೇಸುಕ್ರಿಸ್ತನು ದೇವರನ್ನು ತೋರಿಸಿಕೊಟ್ಟಿದ್ದಾನೆ. ಮತ್ತು ದೇವರ ಬಳಿಗೆ ನಮ್ಮ ಇಹಲೋಕ ಯಾತ್ರೆಯನ್ನು ಮುಗಿಸಿ ಆತನ ಬಳಿಗೆ ಹೋಗುವ ಆ ಮಾರ್ಗ ಯೇಸುಕ್ರಿಸ್ತನಾಗಿದ್ದಾನೆ. ಸತ್ಯವು ಜೀವವು ಆತನೇ ಆಗಿದ್ದಾನೆ. ಹಾಗಿರೋದ್ರಿಂದ ಈ ಕ್ರಿಸ್ತನು ನಮಗೆ ಆಶೀರ್ವಾದವಾಗಿದ್ದಾನೆ. ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್.